ನವಲಗುಂದ ಪಟ್ಟಣದ ವಾರ್ಡ್ ನಂ ಐದು ಹಾಗೂ ಆರರಲ್ಲಿ ಭಾರಿ ವಾಹನಗಳ ಸಂಚಾರದಿಂದ ವಾರ್ಡ್ಗಳ ಸ್ಥಿತಿ ನೋಡುವಂತಿಲ್ಲ. ಈ ರಸ್ತೆಯಲ್ಲಿ ತೆಗ್ಗುಗುಂಡಿಗಳಿಂದ ಈ ಭಾಗದ ವಾಸ ಮಾಡುತ್ತಿರುವ ನಮ್ಮ ಪರಿಸ್ಥಿತಿ ಹೇಳತೀರದಾಗಿದೆ. ದ್ವಿಚಕ್ರ ವಾಹನ ವಿದ್ಯಾರ್ಥಿಗಳಿಗೆ ಶಾಲೆಗೆ ಬಿಡಬೇಕೆಂದರೆ ಹರಸಾಹಸ ಪಡಬೇಕಾಗಿದೆ. ಭಾರೀ ವಾಹನಗಳು ಪ್ರತಿನಿತ್ಯ ಸಂಚಾರದಿಂದ ಡಾಂಬರ ರಸ್ತೆ ಸಂಪೂರ್ಣ ಹಾಳಾಗಿದೆ. ಇದಕ್ಕೆ ಪುರಸಭೆ ಮುಖ್ಯಾಧಿಕಾರಿಗಳು ಪಟ್ಟಣದ ವಾರ್ಡ್ಗಳಿಗೆ ಭೇಟಿ ನೀಡುವುದಿಲ್ಲ. ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಸಾರ್ವಜನಿಕರು ತೊಂದರೆ ಅನುಭವಿಸುವಂತಾಗಿದೆ. ಸಿಮೆಂಟ್ ಇತರೆ ಕಟ್ಟಡ ಸಾಮಗ್ರಿಗಳ ಭಾರೀ ಲಾರಿಗಳು ಪ್ರತಿನಿತ್ಯ ಅಲೆದಾಡುತ್ತವೆ. ಇದರಿಂದ ಸಂಚಾರದ ರಸ್ತೆಗಳು ಹಾಳಾಗಿ ಲಾರಿ ತೆಗ್ಗುಗುಂಡಿಯಲ್ಲಿ ಸಿಲುಕಿರುವುದು ಕಣ್ಮುಂದೆ ಕಾಣುತ್ತಿದೆ ಎಂದು ಈ ವಾರ್ಡ ನಿವಾಸಿಯಾದ ಸಿದ್ದಪ್ಪ ಚೆನ್ನರ ಆಕ್ರೋಶ ವ್ಯಕ್ತಪಡಿಸಿದರು. Prajadhwani News ನವಲಗುಂದ.
ಇಲ್ಲೇ ಮುನ್ಸಿ ಪುರಸಭೆದವರು ಮೆಂಬರ್ ಆತು, ಪುರಸಭೆ ಚೀಫ್ ಆಫೀಸರ್ ಆತು, ಎಲ್ಲರೂ ಇದ್ರ ಗಮನ ಕೊಡಬೇಕು. ಇಲ್ಲೇ ಎಷ್ಟು ಟನ್ನೇಜಿನ ಗಾಡಿ ಅಡ್ಡಾಡ್ಬೇಕು, ಇದು ಎಷ್ಟು ಟನ್ನೇಜಿನ ಕೆಪಾಸಿಟಿ ಐತಿ ರೋಡು. ಇಲ್ಲಿ ಇಪ್ಪತ್ತು ಟನ್ನು ಮೂವತ್ತು ಟನ್ನಿನ ಗಾಡಿ ಅಡ್ಡಾಡಿಸಿ ರೋಡ್ ಎಲ್ಲ ಪೈಪ್ಲೈನ್ ಹದಗೆಡಿಸಿ ಇಲ್ಲಿ ಕುಡಿಯೋಕೆ ಹೊಲಸು ನೀರು ಕೂಡಿ ಇಷ್ಟೊಂದು ಹೊಲಸಾಗೈತಿ. ಇದನ್ನ ಯಾರು ನೋಡೋಲ್ರು. ಇವರು ಚೀಫ್ ಆಫೀಸರ್ ಅಲ್ಲಿ ಗುಡಾವನ್ ಕಟ್ಟಿಸ್ಬೇಕಾದ್ರೆ ಎಷ್ಟು ಟನ್ನೇಜಿನ ಗಾಡಿ ಅಡ್ಡಾಡ್ಬೇಕಂತ ಪರ್ಮಿಷನ್ ಕೊಟ್ಟರು ಅವ್ರುಗಳು ಅಂದ್ರೆ ಮೊದಲು ಅದನ್ನ ವಿಚಾರ ಮಾಡಿ ಅದನ್ನ ಗುಡಾವಣಿಗೆ ನಮ್ಗೆ ಪರ್ಮಿಷನ್ ಯಾಕೆ ಕೊಟ್ಟರು, ಎಷ್ಟೊತ್ತು ಕೊಟ್ಟರು, ಇಲ್ಲಿ ಮಂದಿಗೆ ಏನು ತೊಂದರೆ ಆಕತ್ತೆ ಅನ್ನೋದು ವಿಚಾರ ಮಾಡ್ಬೇಕಾಗೈತಿ. ಅದಕ್ಕೆ ಇವ್ರು ಹೇಳಿದ್ರೆ ಧಾರವಾಡ ಇ ಸಿ ಆಫೀಸಿನ ಮೀಟಿಂಗ್ನಾಗ ಅದೀನಿ, ಅಲ್ಲೇ ಅದೀನಿ ಅಂತ ಯಾರು ಬರೋಲ್ರಿ ಇಲ್ಲಿ. ಅದಕ್ಕೆ ನಾವು ಇದನ್ನ ಕೂಡಲೇ ಬಂದು ಇದನ್ನ ಪರಿಶೀಲನೆ ಮಾಡ್ಬೇಕು. ಯಾರು ಮುನ್ಸಿಪಾಲ್ಟಿಯಾಗ ಇಲ್ಲ, ಇಲ್ಲ ಚೀಫ್ ಆಫೀಸರ್ ಇಲ್ಲ ಅಂದ್ರೆ ಯಾರು ಇರೋದೇ ಇಲ್ಲ ಇಲ್ಲಿ ಇನ್ಚಾರ್ಜ್. ಅದಕ್ಕೆ ಯಾರು ಬರೋಲ್ರಿ, ಫೋನ್ ಹಚ್ಚಿರಿ ಯಾರು ಬರೋಲ್ರಿ. ಅದಕ್ಕೆ ಇದನ್ನ ಯೋಗ್ಯ ಮಾಡ್ಕೊಂಡು ನಾಳಿದ್ದ ಇಂಥ ದೊಡ್ಡ ಗಾಡಿ ಅಡ್ಡಾಡಬಾರ್ದು. ಇಲ್ಲಿ ಎಲ್ಲಾರು ಜ- ಸಾರ್ವಜನಿಕ ತೊಂದರೆ ಆಕತಿ. ಅದಕ್ಕೆ ತೊಂದರೆ ಆಗದಂಗೆ ನೋಡ್ಕೋಬೇಕು. ನೋಡ್ಕೊಂಡ್ರೆ ಇನ್ನು ಉಗ್ರ ಹೋರಾಟ ಮಾಡ್ಬೇಕಾಗತ್ತೆ ನಾವು.